ನರೇಗಾ ಯೋಜನೆ ಮೂಲಕ ರೈತರ ಜಮೀನುಗಳಿಗೆ ಅಭಿವೃದ್ಧಿ ಸಹಾಯಕ ನಿರ್ದೇಶಕ ಶರಣಪ್ಪ ಕೆಳಗಿನಮನಿ. ಅಂತರ್ಜಲ ಚೇತನ ಕಾಮಗಾರಿಗಳು ರೈತರ ಜಮೀನುಗಳಿಗೆ ಭದ್ರತೆ ಒದಗಿಸುತ್ತವೆ. ಕುಕನೂರ ತಾಲೂಕಿನ ಇಟಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮನ್ನಾಪೂರ ಗ್ರಾಮದ ವ್ಯಾಪ್ತಿಯಲ್ಲಿ ಸಾಮೂಹಿಕ ಬದು ನಿರ್ಮಾಣ ಕಾಮಗಾರಿ ಪ್ರಾರಂಭಿಸಲಾಯಿತು. ಕಾಮಗಾರಿ ಸ್ಥಳದಲ್ಲಿ ರೋಜಗಾರ ದಿನಾಚರಣೆ ಮಾಡಿ ಕೂಲಿಕಾರರಿಗೆ ಮಾಹಿತಿ ನೀಡಲಾಯಿತು. ಮಾನ್ಯ ಸಹಾಯಕ ನಿರ್ದೇಶಕರು ಮಾತನಾಡಿ ಕೂಲಿಕಾರರು ನಿರಂತರವಾಗಿ ಕಾಯಕ ಪ್ರವೃತ್ತರಾಗಬೇಕು, ಮಣ್ಣನ್ನು ಸಂರಕ್ಷಿಸಬೇಕು, ಮಣ್ಣಿನಿಂದಲೇ ಜೀವನ ಅದಕ್ಕಾಗಿ ಮಣ್ಣು ಸಂರಕ್ಷಿಸಬಹುದಾದ ಕಾಮಗಾರಿಗಳನ್ನು ನರೇಗಾ ಯೋಜನೆಯಡಿ ಅನುಷ್ಠಾನ ಮಾಡುತ್ತಿರುವುದು ಬಹಳಷ್ಟು ಹೆಮ್ಮೆಯ ವಿಷಯ ಕೂಲಿಕಾರರು ಪಿಎಂಎಸ್ಬಿವೈ, ಪಿಎಂಜೆಜೆಬಿವೈ ಅಂತಹ ಯೋಜನೆಗಳನ್ನು ನೋಂದಣಿ ಮಾಡಿಕೊಳ್ಳಬೇಕು ಎಂದರು. ಸ್ಥಳದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸದಸ್ಯರು, ತಾಂತ್ರಿಕ ಸಂಯೋಜಕ ಸುರೇಶ್, I. E. C ಸಂಯೋಜಕ ಲಕ್ಷ್ಮಣ ಕೆರಳ್ಳಿ, ತಾಂತ್ರಿಕ ಸಹಾಯಕ ರವಿರಾಜ ಹೂಲಿ, ಹುಸೇನ್ ಪಾಷಾ ಗ್ರಾಮ ಕಾಯಕ ಮಿತ್ರರು ಕೂಲಿಕಾರರು ಹಾಜರಿದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಕಾಲದಲ್ಲಿ ಪರೀಕ್ಷೆ ಕೆಲಸ ಶುರುವಾಗಿದ್ದು, ತಾವೆಲ್ಲರೂ ಕೂಡ ಫಾರ್ಮರ್ ಸಿಕ್ಸ್ ಕೊಟ್ಟಿರಿ. ಒಂದು ನಲವತ್ತು ನಲವತ್ತೊಂಬತ್ತು ಐವತ್ತು ಜನ ಫಾರ್ಮರ್ ಸಿಕ್ಸ್ ಕೊಟ್ಟಿದ್ರಿ. ಆದರೆ ಎಲ್ಲರೂ ಕೂಡ ಕೆಲಸಕ್ಕೆ ಬಂದಿಲ್ಲ. ಅದು ಒಂದು ನಮಗೆ ಯಾಕೋ ಬೇಸರ ಅನ್ಸಕತ್ತೈತಿ. ಎಲ್ಲರೂ ಬರ್ಬೇಕು ಅನ್ನೋದು ನಮ್ಮದು ಇಚ್ಛೆ. ಯಾಕೋ ಬೇರೆ ಬೇರೆ ಕೆಲಸ ಇರ್ಬೋದು, ಏನೋ ರೈತರದ್ದು ಏನೋ ಇನ್ನೂ ಸ್ವಲ್ಪ ಏನಾದರೂ ಕೆಲಸ ಉಳಿದಿತ್ತಂದ್ರೆ ಮಾಡಿಕೊಂಡು ಎಲ್ಲರೂ ಕೂಡ ಮುಖ್ಯವಾಗಿ ಕೆಲಸದಲ್ಲಿ ಭಾಗವಹಿಸೋದು ಮುಖ್ಯ. ಯಾಕಂದ್ರೆ ಈಗ ಬೇಸಿಗೆ ಕಾಲದಲ್ಲಿ ನಿಮಗೆ ಬೇರೆ ಕಡೆಗೆ ಎಲ್ಲಿ ಕೆಲಸ ಸಿಗಲ್ಲ. ನಾವು ಅದು ಜೂನ್ ದಿನ ಜೂನ್ ನಂತರದಲ್ಲಿ ನಿಮ್ಮ ಕೃಷಿ ಚಟುವಟಿಕೆಗಳು ಜಾಸ್ತಿ ಆಗ್ತವೆ. ಅಂದ್ರೆ ಹೊಲದಲ್ಲಿ ಎಲ್ಲ ಕೆಲಸ ಮಾಡ್ತಿರ್ತೀರಿ, ಬಿತ್ತೋದು ಎಲ್ಲ ಬೇರೆ ಬೇರೆ ಕೆಲಸಗಳಲ್ಲಿ ನೀವು ಇರೋದ್ರಿಂದ ಅಂತಹ ಸಂದರ್ಭದಲ್ಲಿ ನಿಮಗೆ ಹೊಲದಲ್ಲಿ ಕೆಲಸ ಸಿಗ್ತೈತಿ. ಆದರೆ ಬೇಸಿಗೆಯಲ್ಲಿ ನಿಮಗೆ ಕೆಲಸ ಸಿಗೋದಿಲ್ಲ. ಹೊಲ ಹೊಲದವ್ರು ತಮ್ಮ ನಿಮ್ಮ ಹೊಲ ಇದ್ದರೂ ಕೂಡ ಅಷ್ಟೇ, ಹೊಲ ಇರಲಿ ಇರಲಿಲ್ಲ ಅಂದರೂ ಕೂಡ ಈ ದಿನದಲ್ಲಿ ಕೆಲಸ ಸಿಗೋದಿಲ್ಲ. ಅದಕ್ಕಾಗಿ ಒಂದು ಘನ ಸರ್ಕಾರ ನಿಮಗೆ ಒಂದು ಉತ್ತಮವಾದಂಥ ಒಂದು ಮಹತ್ವಪೂರ್ವವಾದಂಥ ಒಂದು ಕೆಲಸವನ್ನು ಕೊಡಲಿಕ್ಕೆ ತಾವು ಅಂದ್ರೆ ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತಂದಿರೋದು. ಆದ್ದರಿಂದ ಅದನ್ನು ಸದುಪಯೋಗ ಆಗ್ಬೇಕಂದ್ರೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಈ ಗ್ರಾಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸೋದ್ರ ಮೂಲಕ ತಾವೆಲ್ಲರೂ ಕೂಡ ಕೂಲಿಯನ್ನು ಪಡೆದುಕೊಳ್ಬೇಕು ಮತ್ತು ಕೆಲಸನೂ ಕೂಡ ಮಾಡಬೇಕು ಅನ್ನೋದು ಒಂದು ಉದ್ದೇಶ.
ಈ ಈ ರೀತಿಯಾಗಿರೋದ್ರಿಂದ ಆ, ಇದು ನಾವು ಇನ್- ಈ ವರ್ಷದಲ್ಲಿ ಒಂದು ಆ, ಬ- ತಮ್ಮ ಊರು ಮತ್ತು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಹೊಸತನವಾದಂಥ ಕೆಲಸವನ್ನು ತಗೊಂಡ್ವಿ. ತಮ್ಮೆಲ್ಲರಿಗೂ ಕೂಡ ಗೊತ್ತಾಯ್ತದೆ, ಆ, ಬದು ನಿರ್ಮಾಣ ಆ, ಕಾಮಗಾರಿಗಳನ್ನ, ಅದು ಸಾಮೂಹಿಕ ಬದು ನಿರ್ಮಾಣ ಕಾಮಗಾರಿಗಳನ್ನ ತಗೊಂಡ್ವಿ. ಅದ್ರ ಬಗ್ಗೆ ನಾನು ಸ್ವಲ್ಪ ಆ, ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಪ್ರತಿ ವರ್ಷ ಏನು ಮಾಡ್ತಿದ್ವಿ ನಾವು, ಯಾರೋ ಒಬ್ಬರು ಇಬ್ಬರು ಯಾರ್ದಾರ ಹೊಲ ಇದ್ದಾರ್ದು ಒಂದು ಪಾಣಿ ತಗೊಳ್ತಿದ್ವಿ, ಅವ್ರದ್ದು ಒಂದು ಆಯ್ಕೆ ಮಾಡ್ಕೊಳ್ತಿದ್ವಿ, ಅವ್ರನ್ನ ನಾವು ಅವ್ರಿಗೆ ಎಷ್ಟೇ ಕೆಲಸ ಕೊಟ್ಬಿಡ್ತಿದ್ವಿ, ಅವ್ರ ಮನೆಯವ್ರು ಅಷ್ಟೇ ಕೆಲಸ ಮಾಡ್ತಿದ್ರು ಬದು ನಿರ್ಮಾಣದಲ್ಲಿ. ಆದ್ರೆ ಈ ಸರಿ ನಾವೇನು ಮಾಡಿದ್ವಿ, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು ಒಡಗೂಡಿ ಟೋಟಲ್ ಎಲ್ಲರನ್ನೂ ಹಚ್ಚಕ್ಕಾಗಲ್ಲೇನ್ರಿ ಅಂದ್ರೆ ಅದರಲ್ಲಿ ಹೊಲ ಇರ್ಲಾರ್ದವರು ಬಂತು, ಹೊಲ ಇದ್ದವರಿಗೂ ಬಂತು, ಎಲ್ಲರಿಗೂ ಕೂಡ ಕೆಲಸ ಕೊಡೋ ಕೊಡೋದ ಕೊಡೋ ಥರ ಪ್ಲ್ಯಾನ್ ಮಾಡಬೇಕು ಅಂತಂದು. ಅದಕ್ಕೋಸ್ಕರ ನಾವು ಜಲಸಂಜೀವಿನಿ ಮಾದರಿ ಅಡಿಯಲ್ಲಿ ಅಂದ್ರೆ ಆ, ದಿಬ್ಬದಿಂದ ಆ, ತೆಗ್ಗಿನ ಕಡೆಗೆ ನೀರು ಯಾವ ರೀತಿ ಹರಿದು ಬರ್ತೈತಿ ಆ ರೀತಿಯಾಗಿ ಒಂದು ಪ್ಲ್ಯಾನನ್ನು ಮಾಡಿದ್ವಿ. ಒಂದು ಸೈಡ್ನಿಂದ ಎಲ್ಲನೂ ಕೂಡ ಕಾಮಗಾರಿಗಳನ್ನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಬದು ನಿರ್ಮಾಣ ಕಾಮಗಾರಿಗಳನ್ನ ಎಲ್ಲ ಹೊಲನೂ ಬದು ಆಗ್ಬೇಕು ಒಂದು ಅಂದ್ರೆ ಸರ್ವರು ಏನು ನಮ್ಮ ಮನ್ನಾಪುರ ಗ್ರಾಮದಲ್ಲಿ ಎಷ್ಟು ಹೊಲಗಳದಾವೋ ಎಲ್ಲರಿಗೂ ಕೂಡ ಬದು ನಿರ್ಮಾಣ ಆಗಬೇಕು. ಎಲ್ಲರಿಗೂ ಬ ಹಾಕ್ಸ್ಕೊಳ್ತಕ್ಕಂಥವ್ರು ನಾವು ಎಲ್ಲೇ ಒಬ್ಬರು ಅರ್ಜಿ ಕೊಟ್ಟವ್ರಿಗಂತ ಬಿಟ್ಟು ಉಳಿದವ್ರಿಗೆ ಯಾರಿಗೂ ಅವಶ್ಯ ಏನು ಅವಶ್ಯಕತೆ ಇದ್ದವ್ರಿಗೂ ಕೂಡ ಕೆಲವೊಂದು ಸರಿ ಆ, ಸಿಗೋದಿಲ್ಲ.
ಹಲೋ.
ಆದ್ರಿಂದ ಆ, ಸರ್ವರಿಗೂ ಆ, ಬದು ನಿರ್ಮಾಣ ಆಗಲಿ, ಎಲ್ಲ ಹೊಲಗಳಿಗೂ ಜೊತೆಗೆ ಎಲ್ಲ ಹೊಲ.
ಹೇಳಮ್ಮ. ಸರಿ, ಇವಾಗ ಮೀಟಿಂಗ್ ಮುಗಿದಿಲ್ಲ.